ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಹಾಗೆ ದರ್ಶನ್ ಅರೆಸ್ಟ್ ಪ್ರಕರಣಕ್ಕೆ ಸಂಬಂಧಪಟ್ಟಕ್ಕೆ ಪಟ್ಟಂತೆ ನಮ್ಮ ಜೊತೆ ಮಾತಾಡಲಿಕ್ಕೆ ಚೇತನ್ ಅಹಿಂಸಾ ಅವರಿದ್ದಾರೆ. ಸರ್ ನಮಸ್ತೆ. ಮೊದಲನೇದಾಗಿ ಚಿತ್ರರಂಗದಲ್ಲಿ ತಾವು ಕೂಡ ಕೆಲಸವನ್ನ ಮಾಡಿದಂಥವ್ರು, ನಿಮ್ಮ ಮತ್ತೆ ದರ್ಶನ್ ಅವರ ಒಡನಾಟ ಹೇಗಿತ್ತು, ಅವರ ವ್ಯಕ್ತಿತ್ವದ ಬಗ್ಗೆ ತಾವೇನು ಹೇಳ್ತೀರಾ ಅಂತ?
ನನಗೆ ದರ್ಶನ್ ಅವರು ವೈಯಕ್ತಿಕವಾಗಿ ಅಷ್ಟೊಂದು ಪರಿಚಯ ಇಲ್ಲ. ನನಗೆ ಯಾವಾಗ ಫಸ್ಟ್ ಟೈಮ್ ಪರಿಚಯ ಆಗಿದ್ದು, ಮೊದಲನೇ ಸರಿ ಅವ್ರ ಜೊತೆ ಏನಾದರೂ ಒಂದು ಮಾತಾಡಿದ್ದಂದರೆ ಎರಡು ಸಾವಿರದ ಒಂಬತ್ತು ಅಮೃತ ಮಹೋತ್ಸವ ಅಂತ ನಡೀತು. ಅವಾಗ ತಾನೇ ಅದು ಒಂದು ಮಾರ್ಚು, ಫೆಬ್ರವರಿ ಮಾರ್ಚು ಎರಡು ಸಾವಿರದ ಒಂಬತ್ತು, ಅವಾಗ ತಾನೇ ನನ್ನ ಆ ದಿನಗಳು ಸಿನ್ ಆ ದಿನಗಳಲ್ಲ, ಬಿರುಗಾಳಿ ಸಿನಿಮಾ ಬಿಡುಗಡೆ ಆಗಿತ್ತು. ಬಿರುಗಾಳಿ ಸಿನಿಮಾ ಬಿಡುಗಡೆ ಆಗಿ ಆವಾಗ ನಾನು ಅಲ್ಲಿ ಲೇಟಾಗಿ ಹೋದೆ ಅಮೃತ ಮಹೋತ್ಸವಕ್ಕೆ. ಆ ಸಂದರ್ಭದಲ್ಲಿ ಅನೇಕರು ಎಲ್ಲ ದೊಡ್ಡ ದೊಡ್ಡ ಸ್ಟಾರ್ಗಳು ಅಲ್ಲಿಂದನೇ ನನಗೆ ಅಪ್ಪು ಸರ್ ಭಾಳ ಕ್ಲೋಸ್ ಆಗಿತ್ತು. ಆ್ಯಂಡ್ ಆ ಟೈಮ್ನಲ್ಲಿ ದರ್ಶನ್ ಅವರು ಅವರು ದೊಡ್ಡ ಸ್ಟಾರೇ, ಅವರು ಬಂದು ಚೇತನ್ ಇವನ್ ಯಾವನೋ ಒಂದು ಬೇರೆ ದೇಶದಿಂದ ಬಂದಿದ್ದಾನೆ, ಇವನಿಗೆ ನಾನು ಯಾರು ಅಂತ ಗೊತ್ತಿರಲ್ಲ ಅಂತ ಬಂದು ಅವರೇ ಮಾತಾಡ್ಸಿದ್ರು. ಹಾಯ್ ಆಮ್ ದರ್ಶನ್ ಅಂತ ಅವ್ರು ಮಾತಾಡ್ಸಿದ್ರು. ಸೊ ಆವಾಗ ಅವ್ರು ಇಂಟ್ರೊಡ್ಯೂಸ್ ಮಾಡಿ ನಾನು ನಮಸ್ಕಾರ ನಮಸ್ಕಾರ ಅಂತ ಮಾತಾಡಿದೆ. ಒಂದು ಬ್ರೀಫಾಗಿ ಇಂಟ್ರಡಕ್ಷನ್ ಆಯಿತು. ಅಷ್ಟು ಬಿಟ್ಟರೆ ನಾವು ಯಾವತ್ತೂ ಕೂತು ನಾವು ಮಾತಾಡಿದ ಆ ಅಮೃತ ಮಹೋತ್ಸವದಲ್ಲಿ ಮತ್ತೆ ಮಾತಾಡಲಿಲ್ಲ. ಮತ್ತು ನಂದು ಇನ್ನೊಂದು ಘಟನೆ, ನಂದು ಒಂದು ಸರಿ ನಾವೊಂದು ಅತಿರಥ ಸಿನಿಮಾ ನಡೀತಾ ಇರುವಾಗ ಒಂದು ಡಬ್ಬಿಂಗ್ ಸ್ಟುಡಿಯೋಗೆ ಹೋದಾಗ ಅವರು ಇದ್ದರು ಅವರು ಇದ್ದರು, ನಾವು ಸುಮ್ಮನೆ ತಲೆ ಅಲ್ಲಾಡಿಸಿ ಹಿಂಗೆ ಮೀಟ್ ಮಾಡಿದ್ದೀವಿ ಅಂತ ಒಂದು ಎರಡು ಮೂರು ಸಲ ಇಷ್ಟು ಒಂದು ಹದಿನೈದು ವರ್ಷದಲ್ಲಿ ಒಂದು ಭೇಟಿಗಳಾಗಿದೆ. ಯಾವತ್ತೂ ಕೂತ್ಕೊಂಡು ಡೀಪಾಗಿ ಮಾತಾಡಿಲ್ಲ. ನನಗೆ ಅವರು ಡೀಪಾಗಿ ಪರಿಚಯ ಇಲ್ಲ. ಬಟ್ ನನಗೆ ಅವ್ರ ಬಗ್ಗೆ ಅವರು ಹತ್ತಿರ ಇರೋರು ಬೇರೆ ಬೇರೆದು ಹೇಳ್ತಾರೆ. ನಮಗೆ ಅವರನ್ನು ಮೀಡಿಯಾದಲ್ಲಿ ಏನಿದೆಯೋ ನಾವು ಅದೆಲ್ಲ ಎಲ್ಲರಿಗೂ ಗೊತ್ತಿದೆ. ಮೀಡಿಯಾ ಪಬ್ಲಿಕ್ ನಾಲೆಜ್ನಲ್ಲಿರೋದು, ಅದನ್ನು ನಾನೇನು ಹೇಳೋದೇನು ಬೇಡ. ಎರಡು ಸಾವಿರ ಹನ್ನೊಂದರಿಂದ ಏನೇನಾಗಿದೆ, ಅವರ ಪ್ಲಸ್ಸು ಮೈನಸ್ಗಳು ಏನೇನು ನಡೆದಿದೆ ಅಂತ ಗೊತ್ತಿದೆ. ಅವ್ರ ಹತ್ತಿರ ಇರೋರು ಹೇಳ್ತಾರೆ ಅವರಲ್ಲಿ ಒಳ್ಳೆ ಮನಸ್ಸಿದೆ ಅಂತಲೂ ಹೇಳ್ತಾರೆ. ಬಟ್ ಆ ಒಳ್ಳೆ ಮನಸ್ಸು ಯಾವಾಗ ಹಿಂದೆ ಮುಂದೆ ಆಗುತ್ತೆ ಅಂತಲೂ ಗೊತ್ತಿಲ್ಲ ಅಂತಲೂ ಹೇಳ್ತಾರೆ. ಸೊ ನನಗೆ ಏನು ಸತ್ಯ ಏನು ಸುಳ್ಳು ನಾನಾಗಿ ನಾನೇ ಪರಿಚಯ ಮಾಡಿ ಭೇಟಿ ಮಾಡಿದ್ರಿ ಮಾಡಿಲ್ಲ ಅನ್ನೋ ಕಾರಣಕ್ಕೆ ನಾನು ಹೇಳೋಕ್ಕಾಗಲ್ಲ. ಬಟ್ ನಾನು ಏನೇ ಇದ್ರೂ ಈ ಘಟನೆ ಅನ್ನೋದು ಏನಿದೆ, ಈ ಒಂದು ಆರೋಪ ಅನ್ನೋದೇನಿದೆ, ಭಾಳ ಗಂಭೀರವಾದ ಆರೋಪ. ದರ್ಶನ್ ಅವರ ಇಡೀ ಇತಿಹಾಸದಲ್ಲಿ ಅವರ ಒಂದು ಎಷ್ಟೋ ಆರೋಪಗಳು ಬಂದಿದ್ದಾವೆ, ಎಷ್ಟೋ ಸಮಸ್ಯೆಗಳು ಆಗಿದ್ದಾವೆ. ಅವೆಲ್ಲ ಸಮಸ್ಯೆಗಳಿಗಿಂತ ಎಷ್ಟೋ ಪಟ್ಟಿ ಜಾಸ್ತಿ ಗಂಭೀರವಾದ ಸಮಸ್ಯೆ ಇದು. ಆಮೇಲೆ ಇದು ಫೋಟೋಸ್ಗಳು ನೋಡಿದಾಗ, ಇದು ಹಿಂಗೆ ನೋಡಿದಾಗ ಹಂಗೆ ನೋಡಿದಾಗ ನಮಗೆ ಭಾಳ ನೋವಾಗತ್ತೆ. ಇನ್ನೊಂದು ಏನಾಯಿತು ಅವತ್ತು ಅಂದರೆ, ಒಂದು ಇನ್ನೊಂದು ನಾನು ಹೇಳ ಅಮೃತ ಮಹೋತ್ಸವ ಸಂದರ್ಭದಲ್ಲಿ ನಮಗೆ ಅಲ್ಲಿ ಶೂಟಿಂಗ್ ನಡೀತಾ ಎಲ್ಲರೂ ಒಂದು ಅವಾಗ ಅಪ್ಪು ಸರು, ಅವಾಗ ಬೇರೆ ಬೇರೆ ಸಿನಿಮಾ ನಟರು ಸ್ಟಾರ್ಗಳೆಲ್ಲ ಇದ್ದರು. ಒಂದು ಹತ್ತು ಹನ್ನೆರಡು ಜನ ನಾವೆಲ್ಲ ಒಂದು ಸಲ ಇದಕ್ಕೆ ಹೋಗಿದ್ವಿ, ಲಾಮರಿಡಿಯನ್ ಹೋಟೆಲ್ ಊಟಕ್ಕೆ ಅಂತ ಲಾಮರಿಡಿಯನ್ ಹೋಟೆಲ್ಗೆ ಹೋಗಿದ್ವಿ. ಅವರು ಅಲ್ಲಿದ್ದರು, ಆಮೇಲೆ ಎಲ್ಲರೂ ನಾವಿದ್ವಿ. ನನಗೆಲ್ಲ ಹೊಸ ಹೊಸದೇ ಅವಾಗ. ನನಗೆ ಬರೀ ಸಿನಿಮಾ ರಂಗ ಹೊಸದಷ್ಟೇ ಅಲ್ಲ, ನನಗೆ ಇಡೀ ಕರ್ನಾಟಕನೇ ಹೊಸದು. ಅವಾಗಿಂದ ಅಮೇರಿಕಾಯಿಂದ ಬಂದಿದ್ದು ನಾನು. ಬಟ್ ನನಗೆ ಅವ್ರ ಜೊತೆ ನಾನು ಕೂತು ಯಾವತ್ತೂ ಮುಖಾಮುಖಿ ಪರಿಚಯ ಇಲ್ಲ. ನನಗೆ ಅವ್ರ ಮೇಲೆ ವೈಯಕ್ತಿಕ, ನನಗೆ ಯಾರ ಮೇಲೂ ವೈಯಕ್ತಿಕ ಸಮಸ್ಯೆ ಇಲ್ಲ. ವಿಚಾರದಲ್ಲಿ ಎಷ್ಟು ಮಟ್ಟಿಗೆ ಸ ಒಂದು ಹೊಂದಾಣಿಕೆ ಇದೆ ನನಗೆ ಗೊತ್ತಿಲ್ಲ. ಬಟ್ ನನಗೆ ಯಾರ ಮೇಲೂ ವೈಯಕ್ತಿಕ ವಿಚಾರ ಇಲ್ಲ. ಬಟ್ ಇದು ಒಂದು ಏನೇ ಇದ್ರೂ ಇದು ಒಂದು ಸಿನಿಮಾ ರಂಗಕ್ಕೆ, ಸಿನಿಮಾ ರಂಗ ಅನ್ನೋ ಒಂದು, ಕನ್ನಡ ಚಿತ್ರರಂಗ ಅನ್ನೋದು ಒಂದು ಎಂಥ ಇತಿಹಾಸ ಇರೋ ಚಿತ್ರರಂಗ. ನಮಗೆ ಸಿದ್ಧಲಿಂಗಯ್ಯ, ಶಂಕರ್ನಾಗ್ ಅಂತ ಅದ್ಭುತ ಡೈರೆಕ್ಟರ್ಸು, ರಾಜ್ಕುಮಾರ್ ಅಂತವ್ರು ಕಲಾವಿದರು, ಎಷ್ಟೋ ತಂತ್ರಜ್ಞರು, ಬರಹಗಾರರು, ಎಷ್ಟೋ ಅದ್ಭುತ ಜನ ಬ ಪ್ರೊಡ್ಯೂಸರ್ಸ್ ಬಂದೋಗಿದ್ದಾರೆ. ಅದು ಒಂದು ಭಾಗದಲ್ಲಿ ಪ್ಲಸ್ಸು, ಇದು ಇದು ಸಿ ಚಿತ್ರರಂಗದ ಒಂದು ಭಾಗನೂ ಸಹ. ನಾವು ಚಿತ್ರರಂಗನ ಬರೀ ಒಳ್ಳೇದು ತೊಗೊಂಬಿಟ್ಟು ಒಳ್ಳೇದು ಅಲ್ಲದೆ ಇರೋದನ್ನು ಬಿಡೋಕ್ಕಾಗಲ್ಲ. ಎವ್ರಿಥಿಂಗ್ is the ಚಿತ್ರರಂಗ. ಸೊ ಹಾಗಿದ್ದಾಗ ಇದು ಒಂದು ಚಿತ್ರರಂಗಕ್ಕೆ ಒಂದು ಕಪ್ಪು ಚುಕ್ಕೆ ಅಂದರೆ ಅದು ಸುಳ್ಳಿಲ್ಲ.
ಮುಂಚೆ ಎಲ್ಲ ಹೇಳ್ತಾ ಇದ್ರು ನನ್ನ ಕಷ್ಟದಿಂದ ಬೆಳೆದು ಬಂದವನು, ಲೈಟ್ ಬಾಯ್ ಆಗಿ ಕೆಲಸ ಮಾಡ್ತಾ ಇದ್ದೆ ಅಂತ. ಎಷ್ಟು ನಿಜ ಸರ್, ನೀವು ಗೊತ್ತಿರೋ ಹಾಗೆ, ನಿಮ್ಮ ವಿಚಾರಕ್ಕೆ ಬಂದಿರೋ ಹಾಗೆ?
ಸಿ ಕಷ್ಟದಿಂದ ಬಂದಿಲ್ಲ ಅಂತ ಹೇಳೋಕ್ಕಾಗಲ್ಲ. ಕಷ್ಟದಿಂದ ಅವ್ರು ಏನೇನು ಬಂದಿದ್ದಾರೆ ಅವರೇ ನೋಡಿರ್ತಾರೆ. ಇವಾಗ ನೀವು ಸಿನಿಮಾ ಇವಾಗ ಇವಾಗ ದೊಡ್ಡ ಸ್ಟಾರ್ ಆದಮೇಲೆ ಭಾಳ ದುಡ್ಡು ಬರುತ್ತೆ, ಭಾಳ ಬಿಲ್ಡಪ್ ಬರುತ್ತೆ, ಭಾಳ ಒಳ್ಳೊಳ್ಳೆ ಕಾರ್ಗಳು ತೊಗೊತಾರೆ, ಫ್ಯಾನ್ ಫಾಲೋವಿಂಗ್ ಇರುತ್ತೆ, ಎಲ್ಲ ಕಡೆ ಕನೆಕ್ಷನ್ಸ್ ಇರುತ್ತೆ, ಅದು ಬೇರೆ. ಬಟ್ ಒಂದು ತಳಮಟ್ಟದಿಂದ ಅಥವಾ ಒಂದು ಮಾಮೂಲಿ ಸ್ಟೇಜಿಂದ ಬೆಳೆದಿಲ್ಲ ಅಂತ ನಾನು ಹೇಳ್ತಾ ಇಲ್ಲ, ನನಗದು ಗೊತ್ತೂ ಇಲ್ಲ. ಬಟ್ ಒಂದಂತೂ ನಿಜ, ಜನುಮದ ಜೋಡಿ ಸಿನಿಮಾ ನೈನ್ಟೀನ್ ನೈಂಟಿ ಸಿಕ್ಸ್ ಅನ್ನೋದು ಏನು ಬಂತು ಆ ಸಿನಿಮಾ, ಆ ಸಿನಿಮಾದ ಒಂದು ಇದನ್ನು ನೋಡಿದಾಗ ನನಗೆ ಎಷ್ಟೋ ಕನ್ನಡ ಚಿತ್ರರಂಗದ ಮೂಲಗಳು ನನಗೆ ದಾಖಲೆ ಕೊಟ್ಟಿದ್ದಾರೆ. ಆ ಸಿನಿಮಾದ ಒಂದು ಟೆಕ್ನಿಷಿಯನ್ಸ್ ನೇಮ್, ಟೆಕ್ನಿಷಿಯನ್ ಹೆಸರು ಕಾರ್ಡ್ ನೋಡಿದಾಗ ಛಾಯಾಗ್ರಾಹಕರ ಸಹಾಯಕರು ಅಂತ ದರ್ಶನ್ ಶ್ರೀನಿವಾಸ್ ಹೆಸರಿದೆ. ಬೆಳಕು ಸಹಾಯಕರು ಅಂದರೆ ಲೈಟ್ ಬಾಯ್ನಲ್ಲಿ ದರ್ಶನ್ ಶ್ರೀನಿವಾಸ್ ಹೆಸರಿಲ್ಲ. ಹಾಗಿದ್ದಾಗ ಛಾಯಾಗ್ರಾಹಕ ಸಹಾಯಕರು ಅದು ಒಂದು ಒಂದು ಮಟ್ಟಿಗೆ ಒಂದು ಶ್ರಮಜೀವಿ ಕೆಲಸ ಅಲ್ಲ ಅಂತ ಹೇಳ್ತಾ ಇಲ್ಲ, ಅದು ಶ್ರಮಜೀವಿ ಕೆಲಸನೇ. ಆದರೆ ಸಿನಿಮಾ ರಂಗದಲ್ಲಿ ಒಂದು ಉದ್ಯೋಗದ ಶ್ರೇಣೀಕೃತ ವ್ಯವಸ್ಥೆ ಇದೆ. ಪ್ರೊಡ್ಯೂಸರು, ಗೊತ್ತಿರೋ ಡೈರೆಕ್ಟರು, ಹೆಸರು ಮಾಡಿರೋ ಫಿಲ್ಮ್ಸ್ ನಟ, ಹೀರೋ, ಇವರೆಲ್ಲ ಒಂದು ಡಿಸಿಷನ್ ಮೇಕರ್ಸು ಮೇಲಿರ್ತಾರೆ. ಲೈಟ್ ಬಾಯ್ ಅನ್ನೋನು ಆ ಒಂದು ಶ್ರೇಣಿನಲ್ಲಿ ತಳಮಟ್ಟದಲ್ಲಿರ್ತಾರೆ. ಈ ಛಾಯಾಗ್ರಾಹಕ ಒಂದು ಸಹಾಯಕ ಅದು ಒಂದೆಲ್ಲ ಒಂದು ಮಧ್ಯದಲ್ಲಿ ಬರ್ತಾರೆ. ಈ ಜಾತಿ ವ್ಯವಸ್ಥೆಯಲ್ಲಿ ಒಂದು O B O B C M B C ಬೇರೆ, ಒಂದು ದಲಿತ ಆದಿವಾಸಿ ಬೇರೆ ಅನ್ನೋ ರೀತಿನಲ್ಲಿ ಇರುತ್ತೆ. ನಾನು ಒಂದು ವಿಷಯ, ಇವಾಗ ಜೋಪಡಿನಲ್ಲಿ ಬದುಕೋನು ಬೇರೆ, ಬಾಡಿಗೆ ಮನೆಯಲ್ಲಿ ಸಿಂಪಲಾಗಿ ಬದುಕೋರು ಬೇರೆ ಬೇರೆ. ಅದು ಎಲ್ಲ ಒಂದು ಶ್ರೇಣಿ ಈ ಸಮಾಜದಲ್ಲಿ. ಡಿಗ್ರೀಸ್ ಆಫ್ ಬಡತನ, ಡಿಗ್ರೀಸ್ ಆಫ್ ವೆಲ್ತ್, ಶ್ರೀಮಂತಿಕೆ ಎಲ್ಲ ಒಂದು ಬೇರೆ ಬೇರೆ ಹಂತಗಳಲ್ಲಿ ಬರುತ್ತೆ. ಸೊ ಲೈಟ್ ಬಾಯ್ ಆಗಿರೋದಕ್ಕೆ ಎವಿಡೆನ್ಸ್ ಇಲ್ಲ, ಆದರೆ ಛಾಯಾಗ್ರಾಹಕರ ಅಸಿಸ್ಟೆಂಟ್ ಆಗಿದ್ದಕ್ಕೆ ಸಹಾಯಕ ಆಗ ಎವಿಡೆನ್ಸ್ ಇದೆ. ಸೊ ನಮಗೆ ಅವರು ಸುಳ್ಳೇಳಕ್ಕೆ ಹೇಳಿದ್ದಾರೆ ಅನ್ನೋದಕ್ಕಿಂತ ಅದು ಬಾಯಿ ಮಾತಲ್ಲಿ ನಾನು ಲೈಟ್ ಬಾಯ್ ಆಗಿ ಬಂದಿದ್ದೀನಿ ಅಂತ ಹೇಳಿರ್ಬೋದು, ಅದೊಂದು ಸಿಂಪತಿ ಗೆಲ್ಸೋಕ್ಕೆ. ಬಟ್ ಅದು ಎಷ್ಟು ಮಟ್ಟಿಗೆ ನಿಜ ಅಂತ ನನಗೆ ಕನ್ನಡ ಕನ್ನಡ ಚಿತ್ರರಂಗದ ಮೂಲಗಳು ಎಷ್ಟೋ ಜರ್ನಲಿಸ್ಟು ಹೇಳಿದ್ದಾರೆ ಅದು ನಿಜ ಅಂತ, ಅದು ಛಾಯಾಗ್ರಾಹಕರ ಸಹಾಯಕರು. ಬಟ್ ಅದು ಒಂದು ಕಷ್ಟದ ಕೆಲಸನೇ. ಅದು ಎಲ್ಲ ಒಂದು ಒಂದು ವರ್ಕರ್ಸ್, ಅವರೆಲ್ಲರೂ ಒಂದು ಟೆಕ್ನಿಷಿಯನ್ಸ್ ವರ್ಕರ್ಸೇ. ಬಟ್ ಆ ಶ್ರೇಣಿನಲ್ಲಿ ಮಧ್ಯದಲ್ಲಿ ಬರ್ತಾರೆ, ಕೆಳಮಟ್ಟದಲ್ಲಿ ಬರಲ್ಲ. ಬಟ್ ಕಷ್ಟದ ಜೀವನ ಇದ್ದಿಲ್ಲ ಅಂತ ಹೇಳ್ತಾ ಇಲ್ಲ. ನಿಜ ಹೇಳಬೇಕು ಅಂದರೆ ನೀವು ಸ್ಟಾರ್ ಮಗನಾಗಿದ್ರೂ ಕೂಡ ನೀವು ಕಷ್ಟ ಅಲ್ಲ ಅಂತ ಹೇಳೋಕ್ಕಾಗಲ್ಲ. ಬಟ್ ನಿನಗೆ ಪ್ಲಸ್ಸು ಸಿಗತ್ತೆ. ಪ್ಲಸ್ ಏನು ಸಿಗತ್ತೆ ಅಂದರೆ, ಸ್ಟಾರ್ ಮಗನಾಗಿರೋದ್ರಿಂದ ಅಥವಾ ವಿಲನ್ ಮಗನಾಗಿರೋದ್ರಿಂದ ನಿಮಗೇನು ಸಿಗತ್ತೆ ಅಂದರೆ, ನಿಮಗೆ ಒಂದು ಲಿಂಕ್ಸ್ಗಳು ಸಿಗತ್ತೆ, ಓ ಇವರಪ್ಪ ಒಂದು ಬ್ರ್ಯಾಂಡಿಂಗ್ ಸಿಗತ್ತೆ. ಸೊ ಕಷ್ಟಗಳ ಜೊತೆ ಬೆನಿಫಿಟ್ಸು ಆಗಿದೆ. ತೂಗುದೀಪ ಶ್ರೀನಿವಾಸ್ ಮಗ ಅಪ್ಪ ಇವರು, ಇವರು ಇವರ ತಂದೆ ದೊಡ್ಡ ಹೆಸರು ಮಾಡಿದ್ದಾರೆ, ಇವ್ರ ತಂದೆ ಸಿನಿಮಾ ರಂಗಕ್ಕೆ ದೊಡ್ಡ ಕೊಡುಗೆ ಕೊಟ್ಟಿದ್ದಾರೆ ಅನ್ನೋ ಒಂದು ಜನರ ಬಾಯಲ್ಲಿ ಬರುತ್ತೆ. ಅವಾಗ ಏನಾಗತ್ತೆ ಅಂದರೆ, ನಿಮಗೂ ಕೂಡ ಯಾರು ಇಂಟ್ರೊಡ್ಯೂಸ್ ಮಾಡ್ತಾರೆ, ಏ ಇವನು ತೊಗೊಳೋಣ ಪಾರಪ್ಪ, ಇವನು ಸಿನಿಮಾ ರಂಗದಲ್ಲಿ ತೂಗುದೀಪ ಶ್ರೀನಿವಾಸ್ ಮಗ ಅಂತ ಒಂದು ಲಿಂಕ್ ಇರುತ್ತೆ. ಹೊಸಬನಿಗೆ ಇನ್ನೂ ಕಷ್ಟ ಆಗ್ಬಿಡುತ್ತೆ. ಹೊಸಬನಿಗೆ ಅವ್ರ ಅಪ್ಪ ಯಾರೋ ಸಿನಿಮಾ ರಂಗಕ್ಕೆ ಗಂಧಗಳಿಗೆ ಗೊತ್ತಿರಲ್ಲ, ಸೊ ಹೆಸರು ಮಾಡಿರಲ್ಲ. ಸೊ ಆ ಕಾರಣಕ್ಕೆ ಕಷ್ಟ ಅನ್ನೋದು ಕೂಡ ಡಿಗ್ರೀಸ್ ಆಫ್ ಕಷ್ಟ, ಲೆವೆಲ್ಸ್ ಆಫ್ ಕಷ್ಟ. ಸೊ ಹಾಗಿದ್ದ ಕಷ್ಟ ಇಲ್ಲ, ಅವ್ರ ಕಷ್ಟಗಳು ಅವ್ರು ಅವ್ರು ಅದ್ರ ಬಗ್ಗೆನೇ ಹೇಳಬೇಕು. ಬಟ್ ಈ ಥರ ಸತ್ಯ ಸತ್ಯತೆಗಳನ್ನು ಸಿನಿಮಾ ರಂಗದವ್ರು ಬಿಚ್ಚಿಡ್ತಾ ಇದ್ದಾರೆ. ಅದನ್ನು ನಾನು ಕೆಲವು ವಿಚಾರಗಳು ಹೇಳಿದ್ದೀನಿ. ಬಟ್ ಅದೇನು ಅವ್ರನ್ನ ಕಡೆಗಣಿಸೋಕ್ಕಲ್ಲ, ಸತ್ಯ ಏನಿದೆ ಅದು ಹೊರಗೆ ಬರಲಿ ಅಂತ ಅಷ್ಟೆ.